ಶ್ರೀಮತಿ ಭಾಗೀರಥಿ ಮುರುಳ್ಯ, ಪಂಚಾಯತ್ ರಾಜ್.
ಮಾನ್ಯ ಅಧ್ಯಕ್ಷರೇ, ಉತ್ತರ ಬಂದಿದೆ. ಆದರೆ ನಾವು ಕೇಳ್ತಿರುವುದು ಈಗ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮದ ಎಲ್ಲ ಜನರಿಗಳಿಗೆ ಸಹಕಾರ ಮಾಡಲಿಕ್ಕೋಸ್ಕರ ಇರುವಂತ ಪಂಚಾಯತ್ ರಾಜ್ ಕಾರ್ಯದಲ್ಲಿ ಪಂಚಾಯತ್ಗಳು ಈಗಾಗಲೇ ಅಲ್ಲಿ ಸಾಕಷ್ಟು ಹುದ್ದೆಗಳಿದ್ದರೂ ಅಲ್ಲಿ ವ್ಯವಸ್ಥಿತವಾದ ಸಿಬ್ಬಂದಿಗಳಿಲ್ಲದ ಕಾರಣ ಯಾವುದೇ ಕಾರ್ಯಕ್ರಮಗಳು ಅಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಆಗ್ತಿಲ್ಲ. ಜನ ಪರದಾಡುವಂತ ಸಮಸ್ಯೆ ಉಂಟಾಗಿದೆ. ಆ ನಿಟ್ಟಿನಲ್ಲಿ ಯಾವ ಯಾವ ಯೋಜನೆಗಳಲ್ಲಿ ಎಷ್ಟೆಷ್ಟು ಜನರನ್ನು ಆಯ್ಕೆ ಮಾಡಿದ್ದೀರಿ ಅನ್ನೋದರ ಬಗ್ಗೆ ಕೇಳಿದೆ. ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ, ಆದರೆ ಅದು ಸಮರ್ಪಕವಾಗಿ ಇಲ್ಲ. ಅದೇ ರೀತಿ ಗ್ರಾಮಗಳಲ್ಲಿ ಈಗಾಗಲೇ ಖಾಲಿ ಇರುವ ಅಧಿಕಾರಿ ಸಿಬ್ಬಂದಿಗಳನ್ನು ನೇಮಕಾತಿಯಲ್ಲಿ ಕೂಡಲೇ ಕೈಗೊಂಡು ಅರ್ಧದಲ್ಲಿ ನಿಂತಿರುವ ಡಾಟಾ ಎಂಟ್ರಿಗಳ ಪ್ರಕ್ರಿಯೆಯನ್ನು ಕೂಡ ಆ ಗ್ರಾಮ ಪಂಚಾಯತ್ಗಳಲ್ಲಿ ಮಾಡಬೇಕು ಎನ್ನುವುದನ್ನು ನಾನು ಗಮನಿಸಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಓಕೆ.
ಅದೇ ರೀತಿ ನಮ್ಮದು ನಮ್ಮ ಗ್ರಾಮದಲ್ಲಿ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಹೊಸ ತಾಲೂಕಾದಂತ ಗ್ರಾಮ ಪಂಚಾಯತ್ಗಳಿಗೆ ಈಗಲೇ ಅನುದಾನ ಬಾರದೆ ಕಟ್ಟಡ ಅರ್ಧದಲ್ಲಿ ನಿಂತು ಅನುದಾನ ಕೆಲವೊಂದು ಕೈಯಿಂದ ಹಾಕಿ ಕೆಲಸ ಮಾಡಿದಂತವರಿಗೂ ಅನುದಾನ ಬರದೆ ಆ ಸಂಕಷ್ಟದಲ್ಲಿರುವಂತಹ ಪಂಚಾಯತ್ಗಳಿದೆ. ಅದಕ್ಕೆ ಕೂಡಲೇ ಅನುದಾನವನ್ನು ಬಿಡುಗಡೆ ಮಾಡಬೇಕು ನಾನು ಮನವಿ ಮಾಡಿಕೊಂಡಿದ್ದೇನೆ ಮಾನ್ಯ ಸಚಿವರಿಗೆ ಹಿಂದೆ. ಅದಕ್ಕೆ ಆದಷ್ಟು ಬೇಗ ಅನುದಾನವನ್ನು ಕೂಡ ಬಿಡುಗಡೆ ಮಾಡಬೇಕಂತ ಈ ಮೂಲಕ ವಿನಂತಿ ಮಾಡ್ಕೊತೀನಿ.
ಮಾನ್ಯ ಅಧ್ಯಕ್ಷರೇ, ಸದಸ್ಯರು ಸುಳ್ಯ ಮತ್ತು ಕಡಬ ತಾಲೂಕಿನ ಗ್ರಾಮ panchayat ಏನು ಡೇಟಾ ಎಂಟ್ರಿ ಆಪರೇಟರ್ ಖಾಲಿ ಇದೆ, ಅದು ತುಂಬಲಿಕ್ಕೆ ಹೇಳ್ತಾ ಇದ್ದಾರೆ.
Ashok Ashok
ನಾವು ಎಲ್ಲಿ ರಿಸೋರ್ಸ್ ಅನ್ನ ನಾವು ನೋಡ್ಕೊಂಡು ಅದು ತುಂಬ ತುಂಬ್ತೀವಿ ಅಂದ್ಬಿಟ್ಟು ನಾವು ಇಲ್ಲಿ ಅವರಿಗೆ ವಾಗ್ದಾನ ಮಾಡ್ತಾ ಇದ್ದೀನಿ.
Shivanna Shivan ಏ ಸುಧಾಕರ್
ಆದ್ರೆ ಅದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಾಗ್ತದೆ ಅಧ್ಯಕ್ಷರೇ. ಮಾನ್ಯ ಸದಸ್ಯರ ಹತ್ರ ಅದನ್ನ ಕೂಡ ನಾನು ಕೋರಿಕೆ ಮಾಡ್ತಾ ಇದ್ದೀನಿ. ಅನುದಾನದ ಬಗ್ಗೆ ಆಗ್ಲೇ ತಮ್ಮ ಹತ್ರ ಚರ್ಚೆ ಮಾಡಿದ್ದೀನಿ, ಅದು ಕೂಡ ಆದಷ್ಟು ಲಭ್ಯತೆ ನೋಡ್ಕೊಂಡು ನಾನು ಮಾಡ್ಕೊಡ್ತೀನಿ ಅಧ್ಯಕ್ಷ.
ಓಕೆ. ಯಶವಂತ್ ರಾಯ್ ಗೌಡ ಪಾಟೀಲ್ ಇಲ್ಲ. ಟಿ ರಘುಮೂರ್ತಿ,
ಸನ್ಮಾನ್ಯ ಸಭಾಧ್ಯಕ್ಷ, ಚಳ್ಳಕೆರೆ ನಗರಕ್ಕೆ ಸಂಬಂಧಿಸಿದಂತೆ ಯು ಜಿ ಡಿ ಸಮಸ್ಯೆ ಬಗ್ಗೆ ನಾನು ಗಮನ ಸೆಳೆದೆ, ಉತ್ತರ ಕೊಟ್ಟಿದ್ದಾರೆ.
ಸುರೇಶ್ ಯುಡಿ
ಹೇಳ್
ಹೇಳ ಮಾನ್ಯ ಸಭಾಧ್ಯಕ್ಷರೇ, ಈ ನಮ್ಮ ಗೌರವಾನ್ವಿತ ಶಾಸಕರು ಹೇಳಿರೋ ಪ್ರಕಾರ ಸಭಾಧ್ಯಕ್ಷ, ಚಳ್ಳಕೆರೆಯಲ್ಲಿ ಹೊಸ ಹೊಸ ಬಹಳಷ್ಟು ಲೇಔಟ್ಗಳಾಗಿದೆ ಸಭಾಧ್ಯಕ್ಷರೇ.
ಹೇಳ್ರಿ.
ಅದಕ್ಕೆ ಅವರು ಅಲ್ಲಿ ಯು ಜಿ ಡಿ ಸೌಲಭ್ಯವನ್ನ ಕೇಳ್ತಾ ಇದ್ದಾರೆ ಸಭಾಧ್ಯಕ್ಷರೇ. ಆದ್ರೆ ಇದು ನೂರ ತೊಂಬತ್ತೇಳು ಕೋಟಿ ರೂಪಾಯಿ ಇದನ್ನ ಎಸ್ಟಿಮೇಟ್ ಮಾಡಿದ್ರು ಮುಂಚೆ ಸಭಾಧ್ಯಕ್ಷರೇ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ಆರ್ಥಿಕ ಇಲಾಖೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಏಪ್ರಿಲ್ ತನಕ ಯಾವುದೇ ಹೊಸ ಪ್ರಸ್ತಾವನೆಗಳು ತಗೋಬಾರ್ದು, ಯು ಜಿ ಡಿಲಿ ಯಾವುದೇ ಹೊಸ ಕಾರ್ಯಕ್ರಮಗಳನ್ನ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಇಲಾಖೆಗೆ ಹೇಳಿತ್ತು ಸಭಾಧ್ಯಕ್ಷರು. ಈಗ ಪ್ರಸ್ತುತವಾಗಿ ಎರಡ್ ಸಾವಿರದ ಐವತ್ತ ಐದನೇ ಇಸ್ವಿಗೆ ಸುಮಾರು ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ಜನಸಂಖ್ಯೆ ಅಲ್ಲಿ ಆಗ್ತದೆ ಸಭಾಧ್ಯಕ್ಷರೇ, ಆ ಚಿತ್ರದುರ್ಗ ಚಳ್ಳಕೆರೆಯಲ್ಲಿ. ಸೊ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಆ ದರಪಟ್ಟಿಯ ಪ್ರಕಾರ ಹೊಸ ಪಿ ಡಬ್ಲ್ಯೂ ಡಿ ರೇಟ್ಸ್ ಪ್ರಕಾರ ನೂರ ತೊಂಬತ್ತೇಳು ಕೋಟಿ ಇದ್ದಿದ್ದು ಇನ್ನೂರ ಐವತ್ತೈದು ಕೋಟಿ ರೂಪಾಯಿಗಳಾಗ್ತದೆ ಸಭಾಧ್ಯಕ್ಷರೇ. ನಾನು ಈಗಾಗಲೇ ಶಾಸಕರು ನನಗೆ ಮನವಿ ಸಲ್ಲಿಸಿದ್ದಾರೆ. ನಾನು ಕೂಡಲೇ ಇದನ್ನ ನಮ್ಮ ಇಲಾಖಾ ಪ್ರಮುಖರ ಹತ್ರ ಮಾತಾಡಿ ಮತ್ತೆ ಈ ಟೆಂಡರ್ ಪರಿಶೀಲನಾ ಸಮಿತಿ ಮತ್ತು ಈ ಮಂಡಳಿಯಲ್ಲಿ ಇಡಬೇಕಾಗ್ತದೆ ಸದಕ್ಷ ಸಭಾಧ್ಯಕ್ಷ.
Okay
ಅದಾದ ನಂತರ ಫೈನಾನ್ಸ್ ಅವ್ರ ಹತ್ರನೂ ಇದಕ್ಕೆ ಒಪ್ಪಿಗೆ ತಗೊಂಡು ನಮ್ಮ ಹಣ ಯಾವಾಗ ಸಿಗ್ತದೆ, ಈ ಬಜೆಟ್ ಅಲ್ಲಿ ದುಡ್ಡು ಇಡ್ತೀವಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಇಟ್ಟಂತ ಪಕ್ಷಗಳಲ್ಲಿ ಪಕ್ಷದಲ್ಲಿ ನಾನು ಫೈನಾನ್ಸ್ ಅವ್ರ ಹತ್ರ ಇದಕ್ಕೆ ಅನುಮೋದನೆ ತಗೊಂಡು ಈ ಕೆಲಸವನ್ನ ಮಾಡ್ಕೊಡ್ತೀನಿ ಅಂತ ನಿಮ್ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ ಸಭಾಧ್ಯಕ್ಷ.
ಸನ್ಮಾನ್ಯ ಸಚಿವರು ಉತ್ತರ ಹೇಳಿದ್ರು. ಸನ್ಮಾನ್ಯ ಸಭಾಧ್ಯಕ್ಷರೇ, ಇದು ನಾನು ಮೊದಲೇ ಬಾರಿ ಎರಡ್ ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಿಂದ ಇದು ನನ್ನ ಬೇಡಿಕೆ. ಪ್ರತಿ ಸಾರಿನೂ ಈಗ ಈ ತರನೇ ಉತ್ತರ ಬರ್ತದೆ. ಗಮನ ಸೆಳೆಯುವ ಸೂಚನೆ ಪ್ರತಿ ವರ್ಷನೂ ಆಗ್ತಾನೆ ಇರ್ತೀವಿ. ನಮ್ದು ಇವಾಗ ಸಚಿವರು ಹೇಳ್ತಾ ಇದ್ರು ಹೊಸ ಲೇಔಟ್ ಅನ್ನೋದಕ್ಕಿಂತ ಸನ್ಮಾನ್ಯ ಸಭಾಧ್ಯಕ್ಷರೇ, ಚಳ್ಳಕೆರೆ ತಾಲೂಕು ಬಹುಶಃ ವಿಶ್ವದ ಭೂಪಟದಲ್ಲಿ ಅದನ್ನ ನೋಡಂತ ವ್ಯವಸ್ಥೆ ನಿಮ್ಗೆ ಗೊತ್ತೇ. ಬಹುಶಃ ನಾನು ಈ ಸದನಕ್ಕೆ ತರಂತದ್ದು ಡಿ ಆರ್ ಡಿ ಒ ಇದೆ, ಅಲ್ಲಿ ಇಸ್ರೋ ಕಂಪನಿ ಇದೆ, ಜೊತೆಗೆ ಬಾರಕ್ ಸಂಸ್ಥೆ, ಇಂಥ ಪ್ರತಿಷ್ಠಿತ ಸಂಸ್ಥೆಗಳಿರ್ತಕ್ಕಂಥ ಒಂದು ನಗರ ಅದು, ಅದಕ್ಕೆ ಪೂರಕವಾಗಿರ್ತಕ್ಕಂಥದ್ದು. ಹಾಗಾಗಿ ಬರೀ ಲೇಔಟ್ಗಳು ಜಾಸ್ತಿ ಆಗೋದಕ್ಕಿಂತ ಅಂಥದ್ದು ಅಷ್ಟೇ ಅಲ್ಲ, ಇದಕ್ಕೆ ಬಹಳಷ್ಟು ಅತ್ಯವಶ್ಯ ಇದೆ. ಬೇರೆ ಬೇರೆ ನಾನೀಗ ನಾ ಮೊದಲೇ ಬಾರಿ ಏನು ನಮ್ಮ ಸರ್ಕಾರ ಇತ್ತು ಆ ಸಂದರ್ಭದಲ್ಲಿ ಬೇರೆ ಬೇರೆ ವ್ಯವಸ್ಥೆ ಅಭಿವೃದ್ಧಿ ಕೆಲಸಗಳು ಬಹಳಷ್ಟು ಆಗಿದೆ. ಆದ್ರೆ ಈ ವ್ಯವಸ್ಥೆ ಬಹಳಷ್ಟು ಅತಿ ಮುಖ್ಯ ಇದೆ. ಹಾಗಾಗಿ ನಮ್ಮ ಸಚಿವರು ಏನ್ ಹೇಳಿದ್ದಾರೆ, ಅವರು ಹೇಳಿದ ಖಂಡಿತವಾಗ್ಲೂ ಮಾಡ್ತಾರಂತ ವಿಶ್ವಾಸ ಇದೆ. ಆದ್ರೆ ಮುಂದೆ ಇದೇ ತರ ಗಮನ ಸೆಳೆಯುವಂತ ಸೂಚನೆಗಳು ಇದೇ ಆಗ್ಬಾರ್ದು. ಯಾಕಂದ್ರೆ ಹದಿನೈದು ಹತ್ತು ವರ್ಷದ ಒಂದು ಪ್ರಯತ್ನ ಇದು. ಅದಕ್ಕೋಸ್ಕರ ನಾನು ಸಚಿವರಲ್ಲಿ ಹೇಳಿದಷ್ಟೇನೆ, ಹಣಕಾಸು ಹಣ ಹಣಕಾಸು ಲಭ್ಯತೆ ಮತ್ತೆ ಪರಿಶೀಲನೆ ಇವೆಲ್ಲ ಯಾವತ್ತೂ ಇರ್ತಾ ಇದೆ. ಆದ್ರೆ ಇದನ್ನು ಮಾಡ್ಲೇಬೇಕಂತೇಳಿ ನಮ್ಮ ಸಚಿವರಲ್ಲಿ ನಾನು ಒತ್ತಾಯ ಮಾಡ್ತೀನಿ ಸನ್ಮಾನ್ಯ ಸಭಾಧ್ಯಕ್ಷ.
okay. Samruddhi V Manjunath ಇಲ್ಲ.